ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಎನ್ನುವ ಮಾರಕ ಕಾಯಿಲೆ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುತ್ತಿದೆ. ಹಿಂದೆ ತುಂಬ ವಯಸ್ಸಾದವರಲ್ಲಿ, ಅನಾರೋಗ್ಯ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯನ್ನು ಅನುಸ್ ಅನುಸರಿಸುತ್ತಿರುವವರಲ್ಲಿ, ಅಲ್ಲದೆ ಈಗಾಗಲೇ ಮಧುಮೇಹ, ರಕ್ತದೊತ್ತಡದ ಸಮಸ್ಯೆಯಿಂದ ಬಳಲುತ್ತಿರುವವರಲ್ಲಿ ಈ ಕಾಯಿಲೆ ಕಾಣಿಸಿಕೊಳ್ಳಬಹುದು. ಅನೇಕ ಬಾರಿ ಜನರು ಎದೆ ನೋವನ್ನು ಗ್ಲಾಸ್ಟಿಕ್ ಗ್ಯಾಸ್ಟ್ರಿಕ್ ಸಮಸ್ಯೆ ಎಂದು ಭಾವಿಸಿ ನಿರ್ಲಕ್ಷಿಸುತ್ತಾರೆ. ಹೃದಯಾಘಾತವು ಸಂಕೇತವೂ ಆಗಿರಬಹುದು. ಇದರಿಂದ ಈ ಗೊಂದಲವನ್ನು ತಪ್ಪಿಸಲು ಗ್ಯಾಸ್ಟ್ರಿಕ್ ನೋವು ಮತ್ತು ಹೃದಯಾಘಾತದ ನಡುವಿನ ವ್ಯತ್ಯಾಸವನ್ನು ಗುರುತಿಸುವುದು ಮುಖ್ಯ. ಎರಡರ ನಡುವೆ ವ್ಯತ್ಯಾಸವನ್ನು ಹೇಗೆ ತಿಳಿಯುವುದು ನೋಡೋಣ ಬನ್ನಿ. ಕೆಲವೊಮ್ಮೆ ಎದೆ ಎದೆಯಲ್ಲಿ ಇದ್ದಕ್ಕಿದ್ದಂತೆ ಅಸ್ವಸ್ಥತೆ ಕಾಣಿಕೊಳ್ಳುತ್ತದೆ ಅಥವಾ ಎದೆಯ ಮಧ್ಯಭಾಗದಲ್ಲಿ ಸುಡುವ ಸಂವೇದನೆ ಉಂಟಾಗುತ್ತದೆ. ಇದು ಹೃದಯಾಘಾತದ ಲಕ್ಷಣವಾದರೂ ಕೂಡ ಇದೇ ರೀತಿಯ ಸಮಸ್ಯೆ ಅಜೀರ್ಣ ಇಲ್ಲಾಂದರೆ ಗ್ಯಾಸ್ಟ್ರಿಕ್ನಿಂದ ಕೂಡ ಕಾಣಿಸಿಕೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ಬಹುತೇಕ ಜನರು ಗೊಂದಲಕ್ಕೊಳಗಾಗುತ್ತಾರೆ ಮತ್ತು ಆರಂಭದಲ್ಲಿ ಹೃದಯಾಘಾತದಂತಹ ಮಾರಣಾಂತಿಕ ಪರಿಸ್ಥಿತಿಗಳನ್ನು ಗ್ಯಾಸ್ಟ್ರಿಕ್ ಎಂದು ತಪ್ಪಾಗಿ ಭಾವಿಸಿ ತಳ್ಳಿಹಾಕುತ್ತಾರೆ. ಹೃದಯಾಘಾತದ ಸಮಯದಲ್ಲಿ ಪ್ರತಿ ಸೆಕೆಂಡ್ ಅಮೂಲ್ಯವಾದುದರಿಂದ ಈ ಗೊಂದಲವು ಮಾರಕವಾಗಬಹುದು. ಆದಾಗ್ಯೂ ಕೆಲ ಸಣ್ಣ ವಿಷಯಗಳಿಗೆ ಗಮ ಗಮನ ಕೊಡುವುದರ ಮೂಲಕ ವ್ಯತ್ಯಾಸವನ್ನು ತಿಳಿದುಕೊಳ್ಳಬಹುದು. ಪ್ರಸ್ತುತ ಇಂದಿನ ಲೇಖನದಲ್ಲಿ ಹೃದಯಾಘಾತ ಮತ್ತು ಗ್ಯಾಸ್ಟ್ರಿಕ್ ನಡುವಿನ ವ್ಯತ್ಯಾಸದ ಬಗ್ಗೆ ನೋಡೋಣ. ಹೃದಯಾಘಾತವು ಮತ್ತು ಗ್ಯಾಸ್ಟ್ರಿಕ್ ನಡುವಿನ ವ್ಯತ್ಯಾಸ ಹೇಗೆ, ಎಲ್ಲಿ ಸಂಭವಿಸುತ್ತದೆ ಎಂಬುದರ ಬಗ್ಗೆ ಗಮನಹರಿಸೋಣ ಬನ್ನಿ. ನೋವು ಹೇಗೆ ಭಾಸವಾಗುತ್ತದೆ ಮತ್ತು ಅದು ಎಲ್ಲಿ ಸಂಭವಿಸುತ್ತದೆ ಎಂಬುದು ದೊಡ್ಡ ಸುಳಿಯನ್ನು ನೀಡುತ್ತದೆ. ಗ್ಯಾಸ್ಟ್ರಿಕ್ ನೋವು ಹೇಗೆ ಕಾಣಿಸುತ್ತದೆ ಎಂದರೆ, ಗ್ಯಾಸ್ ನೋವು ಸಾಮಾನ್ಯವಾಗಿ ಎದೆಯ ಮೇಲ್ಭಾಗ ಅಥವಾ ಮಧ್ಯಭಾಗದಲ್ಲಿ, ವಿಶೇಷವಾಗಿ ಹೊಟ್ಟೆಯ ಮೇಲ್ಭಾಗದಲ್ಲಿ ಕಂಡುಬರುತ್ತದೆ. ನೋವು ಹೆಚ್ಚಾಗಿ ತೀಕ್ಷ್ಣವಾಗಿರುತ್ತದೆ, ಇರಿತ ಅಥವಾ ಸೆಳೆತದಿಂದ ಕೂಡಿರುತ್ತದೆ. ನೋವು ಸ್ಥಳದಲ್ಲಿ ಬದಲಾಗಬಹುದು ಅಥವಾ ಕೆಲವೊಮ್ಮೆ ಗುರ್ಗಲ್ ಅಥವಾ ಹೊಟ್ಟೆ ಉಬ್ಬುವಿಕೆಯೊಂದಿಗೆ ಇರುತ್ತದೆ. ಗ್ಯಾಸ್ ನೋವು ಹೆಚ್ಚಾಗಿ ಆಮ್ಲೀಯತೆ ಅಥವಾ ಹೈಪರ್ ಅಸಿಡಿಟಿ ಮತ್ತು ಜೀವನ ಶೈಲಿಯ ಬದಲಾವಣೆಗಳಿಂದ ಉಂಟಾಗುತ್ತದೆ. ಹಳಸಿದ ಆಹಾರವು ಗ್ಯಾಸ್ಗೆ ಕಾರಣವಾಗಬಹುದು. ಗ್ಯಾಸ್ ನೋವು ಹೊಟ್ಟೆಯಲ್ಲಿ ಪ್ರಾರಂಭವಾಗಿ ಎದೆಗೆ ಹರಡುತ್ತದೆ. ಇದನ್ನು ಗುರುತಿಸುವುದು ಕಷ್ಟವಾಗುತ್ತದೆ. ಗ್ಯಾಸ್ ನೋವು ಬೆವರು ಮತ್ತು ಉಬ್ಬುವಿಕೆಗೆ ಕಾರಣವಾಗಬಹುದು. ಇನ್ನು ಹೃದಯಾಘಾತದ ನೋವು ನಮಗೆ ಹೇಗೆ ಕಾಣಿಸುತ್ತದೆ ಎಂದು ತಿಳಿಯೋಣ. ಹೃದಯಾಘಾತದ ನೋವು ಹೆಚ್ಚಾಗಿ ಎಡಭಾಗ ಅಥವಾ ಎದೆಯ ಮಧ್ಯಭಾಗದಲ್ಲಿ ಕಂಡುಬರುತ್ತದೆ. ಇದನ್ನು ಸಾಮಾನ್ಯವಾಗಿ ಭಾರ, ಬಿಗಿತ, ಒತ್ತಡ ಅಥವಾ ಹಿಸುಕುವಿಕೆ ಎಂದು ವಿವರಿಸಲಾಗುತ್ತದೆ. ಯಾರಾದರೂ ಎದೆಯ ಮೇಲೆ ಭಾರವಾದ ಭಾರವನ್ನು ಇರಿಸಿದಂತೆ ಈ ನೋವು ಸ್ಥಿರವಾಗಿರಬಹುದು ಅಥವಾ ಎಡಭುಜ, ತೋಳು, ಕುತ್ತಿಗೆ, ದವಡೆ ಅಥವಾ ಬೆನ್ನಿಗೆ ಹರಡಬಹುದು.
ನೋವು ಹೆಚ್ಚಾಗುವ ಅಥವಾ ಕಡಿಮೆಯಾಗುವ ಸಂದರ್ಭಗಳು ಸಹ ಅದರ ಕಾರಣವನ್ನು ಬಹಿರಂಗಪಡಿಸುತ್ತದೆ. ಗ್ಯಾಸ್ಟ್ರಿಕ್ ಅಥವಾ ಗ್ಯಾಸ್ ನೋವು ಹೆಚ್ಚಾಗಿ ತಿಂದ ತಕ್ಷಣ ಅಥವಾ ಕೆಲವು ಗಂಟೆಗಳ ನಂತರ ಪ್ರಾರಂಭವಾಗುತ್ತದೆ. ಈ ನೋವು ಉಬ್ಬುವುದು, ಗ್ಯಾಸ್ಟ್ರಿಕ್ ವಿಸರ್ಜನೆ ಅಥವಾ ಹೊಟ್ಟೆ ಖಾಲಿಯಾದ ತಕ್ಷಣ ಕಡಿಮೆಯಾಗಬಹುದು, ಆದರೆ ಮಲಗಿದಾಗ ಅದು ಉಲ್ಬಣಗೊಳ್ಳಬಹುದು. ಇನ್ನು ಹೃದಯಾಘಾತದ ನೋವು ಸಾಮಾನ್ಯವಾಗಿ ದೈಹಿಕ ಪರಿಶ್ರಮ ಅಥವಾ ಒತ್ತಡದ ಸಮಯದಲ್ಲಿ ಉಲ್ಬಣಗೊಳ್ಳುತ್ತದೆ ಮತ್ತು ವಿಶ್ರಾಂತಿಯೊಂದಿಗೆ ಸ್ವಲ್ಪ ಕಡಿಮೆಯಾಗಬಹುದು. ಈ ನೋವು ನಿರಂತರವಾಗಿರುತ್ತದೆ ಮತ್ತು ಬೆಲ್ಚಿಂಗ್ ಅಥವಾ ಗ್ಯಾಸ್ಟ್ರಿಕ್ ವಿಸರ್ಜನೆಯಿಂದ ನಿವಾರಣೆಯಾಗುವುದಿಲ್ಲ. ಇದು ವಿಶ್ರಾಂತಿಯೊಂದಿಗೆ ಸುಧಾರಿಸುವುದಿಲ್ಲ ಮತ್ತು ಸಾಮಾನ್ಯವಾಗಿ ಹದಿನೈದು ಇಪ್ಪತ್ತು ನಿಮಿಷಗಳಿಗಿಂತ ಹೆಚ್ಚು ಕಾಲ ಇರುತ್ತದೆ. ಈ ಲಕ್ಷಣಗಳನ್ನು ಗುರುತಿಸುವುದು ಹೇಗೆ ಎಂದು ತಿಳಿಯೋಣ. ನೋವಿನ ಜೊತೆಗೆ ಕಾಣಿಸಿಕೊಳ್ಳುವ ಇಂತಹ ಲಕ್ಷಣಗಳು ಸ್ಥಿತಿಯ ತೀವ್ರತೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಗ್ಯಾಸ್ಟ್ರಿಕ್ ಲಕ್ಷಣಗಳು ಯಾವುದು ಎಂದರೆ ಬಿಲ್ಚಿಂಗು, ವಾಕರಿಕೆ, ಹುಳಿತೇಗು, ಹೊಟ್ಟೆ ಹಸಿವು ಇಲ್ಲದಿರುವುದು ಇಂತಹ ಲಕ್ಷಣಗಳು. ಇನ್ನು ಹೃದಯಾಘಾತದ ಲಕ್ಷಣಗಳು ಯಾವುದು ಎಂದರೆ ಹೃದಯದಲ್ಲಿ ನೋವು ಹೆಚ್ಚಾಗಿ ಕೆಲವು ಗಂಭೀರ ಲಕ್ಷಣಗಳೊಂದಿಗೆ ಇರುತ್ತದೆ. ಹಠಾತ್ ಶೀತ, ಬೆವರು, ಉಸಿರಾಟದ ತೊಂದರೆ, ತಲೆ ತಿರುಗುವಿಕೆ, ಮೂರ್ಛೆ, ವಾಕರಿಕೆ ಅಥವಾ ವಾಂತಿ ಮತ್ತು ಆತಂಕ ಅಥವಾ ಸಾವಿನ ಭಯ ಸೇರಿವೆ. ಈ ಲಕ್ಷಣಗಳು ಗಂಭೀರ ದೈಹಿಕ ಬಿಕ್ಕಟ್ಟನ್ನು ಸೂಚಿಸುತ್ತದೆ. ಎದೆಯಲ್ಲಿ ಗ್ಯಾಸ್ ನೋವು ಹೆಚ್ಚಾಗಿ ಕಂಡುಬರುತ್ತದೆ ಮತ್ತು ಉರಿ ಉಂಟಾಗುತ್ತದೆ. ಹೃದಯಾಘಾತವು ಎದೆಯ ಎಡಭಾಗದಲ್ಲಿ ತೀವ್ರ ನೋವನ್ನು ಉಂಟ ಉಂಟು ಮಾಡಬಹುದು. ಖಾಲಿ ಹೊಟ್ಟೆ ಅತಿಯಾಗಿ ಇರುವುದರಿಂದ ಗ್ಯಾಸ್ ಉಂಟಾಗಬಹುದು. ಇದು ಆದರೆ ಕಾರ್ಟಿಲೇಜ್ನಲ್ಲಿ ಅಡಚಣೆಯಿಂದ ಹೃದಯ ಸಮಸ್ಯೆಗಳು ಉಂಟಾಗಬಹುದು. ನೋಡಿದರಲ್ಲ ಸ್ನೇಹಿತರೆ, ಹೃದಯಾಘಾತ ಮತ್ತು ಗ್ಯಾಸ್ಟ್ರಿಕ್ಕಿಗೆ ಯಾವ ರೀತಿ ವ್ಯತ್ಯಾಸವಿದೆ ಎಂದು. ಇದನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ, ಆಯಿತಾ? ಓಕೆ ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.